ಬೆಮಲ್ ಆಡಳಿತ ಮಂಡಳಿ ಗುತ್ತಿಗೆ ಆಧಾರಿತ ಕಾರ್ಮಿಕರು ಮತ್ತು ಇತರೆ ಗುತ್ತಿಗೆದಾರರ ಬೇಡಿಕೆ ಈಡೇರಿಸದೆ ಸ್ಥಳೀಯ ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿದೆ ಅಂತ ಆರೋಪಿಸಿ ಕಾಯಂ ಅಲ್ಲದ ಕಾರ್ಮಿಕರು ಶನಿವಾರ ಟೂಲ್ ಡೌನ್ ಚಳವಳಿ ನಡೆಸಿದ್ರು. ಮೊದಲ ಶಿಫ್ಟ್ನಲ್ಲಿ ಸುಮಾರು 1500 ಕಾಯಂ ಅಲ್ಲದ ಕಾರ್ಮಿಕರು ಕಾರ್ಖಾನೆಯೊಳಗೆ ಹೋಗಿದ್ದು, ಮೊದಲ ಶಿಫ್ಟ್ ಮುಗಿದ್ರೂ ಅವರು ಹೊರಗೆ ಬಾರದೆ ಪ್ರತಿಭಟನೆ ನಡೆಸಿದ್ರು. ಎರಡನೇ ಪಾಳಿಯ ಕಾರ್ಮಿಕರು ಒಳಗೆ ಹೋಗದೆ ಪ್ರತಿಭಟನೆ ನಡೆಸಿದ್ರು. ಸಂಕ್ರಾಂತಿ ಹಬ್ಬದ ಮೆಗಾ ಆಫರ್ ಈಗ ನಿಮ್ಮ ಕೆಜಿಎಫ್ನಲ್ಲಿ. Bright Electricals, BM Road, Robertson Stop. Bright Electricals, BM Road, Robertson Pet, KGF. Coupon ಖರೀದಿಸಿ ಆಕರ್ಷಕ ಬಹುಮಾನ ಗೆಲ್ಲಿ. ಐರನ್ ಬಾಕ್ಸ್ಗಳು, 25 ನಾನ್ ಸ್ಟಿಕ್ ತವಾಗಳು. ನೀವು ಭಾಗವಹಿಸಿ ಆಕರ್ಷಕ ಬಹುಮಾನಗಳನ್ನ ಗೆಲ್ಲಿ. ಬೆಮಲ್ ಹೊಸದಾಗಿ ನೇಮಕ ಮಾಡಿಕೊಂಡ 119 ಮಂದಿ ಉತ್ತರ ಭಾರತೀಯರು ಕರ್ತವ್ಯಕ್ಕೆ ಹಾಜರಾದ ಹಿನ್ನೆಲೆಯಲ್ಲಿ ಕುಪಿತಗೊಂಡ ಕಾರ್ಮಿಕರು ನ್ಯಾಯಾಲಯದ ಆದೇಶವನ್ನ ಆಡಳಿತ ಮಂಡಳಿ ಧಿಕ್ಕರಿಸಿದೆ ಅಂತ ಆರೋಪಿಸಿದರು.
ಇವತ್ತು ಇಲ್ಲಿ ಪರ್ಮನೆಂಟ್ ಎಂಪ್ಲಾಯೀಸ್ ಕೇವಲ 500-600 ಇದ್ರೆ ಮಸ್ಟರ್ ದುಡಿತಕ್ಕಂಥ ಕಾರ್ಮಿಕರು ಸುಮಾರು 3000 ಇದ್ದಾರೆ. ಇವತ್ತು ಆ 3000 ಸಿಬ್ಬಂದಿ ರಾತ್ರಿ ಹಗಲು ದುಡಿದು ಈ ಒಂದು BEMLಗೆ ಗೌರವ ತಂದುಕೊಟ್ಟಿದ್ದಾರೆ. ಈ BEML ಏನು ಹಂಗಾಮಿ ನೌಕರರು ಕೆಲಸ ಮಾಡ್ತಾ ಇದ್ದಾರೆ, ಇವರನ್ನ ನಮ್ಗೆ ಎಲ್ಲ ಸೌಲಭ್ಯಗಳು ಕೊಡಬೇಕು, ಏನು ಪರ್ಮನೆಂಟ್ ನೌಕರರನ್ನು ಪರಿಗಣಿಸಬೇಕು ಅಂತೇಳಿ ಹೋರಾಟ ಮಾಡ್ತಾ ಬಂದಿದ್ದಾರೆ. ಅನೇಕ ಹಿಂದೆ ಅನೇಕ ಹೆಮ್ಮಡಿಗಳು ಕೂಡ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆದರೆ ಕೊಟ್ಟು ಈ ಸರ್ಕಾರ ಇವತ್ತು ವಿಫಲವಾಗಿದೆ. ಜೊತೆಗೆ ಇವತ್ತೇನು ಮಾಡಿದ್ದಾರೆ ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ ಈ ಎಂಪ್ಲಾಯಿಗೆ ನ್ಯಾಯ ಕೊಡದೆ ಡೆಲ್ಲಿಯಿಂದಲೇ ಉತ್ತರ ಭಾರತದ ಪ್ರಜೆಗಳನ್ನು ಆಯ್ಕೆ ಮಾಡಿ ಇವತ್ತು ನಿನ್ನೆ ಇಲ್ಲಿಗೆ ಆ ಸಿಬ್ಬಂದಿಯನ್ನು ಕಳಿಸ್ಕೊಟ್ಟಿದ್ದಾರೆ. ಇದು ರೊಚ್ಚಿಗೆದ್ದಂತಹ ನಮ್ಮ ಏನು ಮಸ್ಟಲ್ ಸಿಬ್ಬಂದಿ ಇದ್ದಾರೆ, ಇವರು ನಿನ್ನೆಯಿಂದ ಊಟ, ಆಹಾರ, ನೀರು ಕುಡಿಯದೆ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಈ ಒಂದು ಸಂಸ್ಥೆ ಹಿಂಗಿದೆ, BEML ಸಂಸ್ಥೆ ಕನಿಷ್ಠ ಪಕ್ಷ ಅವರಿಗೆ ನೀರು ಕೂಡ ಕೊಟ್ಟಿಲ್ಲ ನಿನ್ನೆ.
ಬೆಮಲ್ನಲ್ಲಿ ಖಾಯಂ ನೌಕರರಾಗಿ ನೇಮಕವಾಗುವ ಸಂದರ್ಭದಲ್ಲಿ ಅರ್ಹ ವಿದ್ಯಾರ್ಹತೆ ಮತ್ತು ಕೌಶಲ್ಯ ಇದ್ದಲ್ಲಿ ಗುತ್ತಿಗೆ ನೌಕರರನ್ನ ನೇಮಕ ಮಾಡಿಕೊಳ್ಳಬಹುದು ಅಂತ ನ್ಯಾಯಾಲಯದ ಆದೇಶದಲ್ಲಿ ತಿಳಿಸಲಾಗಿದೆ. ಆದರೆ ಸ್ಥಳೀಯರನ್ನ ಕಡೆಗಣಿಸಿ ಬೇರೆ ರಾಜ್ಯದವರಿಗೆ ಮಣೆ ಹಾಕಲಾಗಿದೆ. ಕೋಲಾರ ಜಿಲ್ಲೆಯಲ್ಲಿ ಅರ್ಹ ಅಭ್ಯರ್ಥಿಗಳು ಇದ್ರೂ ಆಡಳಿತ ಮಂಡಳಿ ಓಪನ್ ಕಾಲ್ನಿಂದಲೇ ನೇಮಕ ಮಾಡಿಕೊಳ್ಳಬೇಕೆಂದು ಹೇಳ್ತಿದೆ. ಈ ಪದ್ಧತಿಯಲ್ಲಿ ಉತ್ತರ ಭಾರತೀಯರು ಮಾತ್ರವೇ ಹೇಗೆ ನೇಮಕವಾಗಲು ಸಾಧ್ಯ ಅಂತ ಕಾರ್ಮಿಕ ಮುಖಂಡ ಎಆರ್ ಬಾಬು ಪ್ರಶ್ನಿಸಿದ್ದಾರೆ. ಕಾಯಂ ಅಲ್ಲದ ಕಾರ್ಮಿಕರು ಹಲವಾರು ವರ್ಷಗಳಿಂದ ಬೆಮಲ್ನಲ್ಲಿ ಉದ್ಯೋಗ ಮಾಡ್ತಿದ್ದಾರೆ. ಕಾಯಂ ನೌಕರರಷ್ಟೇ ಅವರು ಕೆಲಸ ಮಾಡ್ತಿದ್ದಾರೆ. ಆದ್ರೆ ಅವರಿಗೆ ಕನಿಷ್ಠ ವೇತನ ಕೂಡ ನೀಡ್ತಿಲ್ಲ.
ಆದ್ಮೇಲೆ ನೀವು ಮೊದಲೇ ಬಾರಿ ಬರ್ತಾ ಇದ್ದೀರಾ ಅನ್ಸ್ತಾ ಇದೆ.
ಇಲ್ಲ, ಚುನಾವಣೆ ಆದ್ಮೇಲೆ ಬರ್ತಾನೆ ಇದೀವಿ. ಎಲ್ಲ ಕಾರ್ಯಕ್ರಮಗಳು ಅಟೆಂಡ್ ಮಾಡ್ತಾ ಇದೀವಿ. ಯಾರು ಕರೀತಾರೆ ಬರ್ತಾ ಹೋಗ್ತಾ ಇದೀವಿ. ಪಕ್ಷದ ಕಾರ್ಯಕ್ರಮಗಳು ಅಟೆಂಡ್ ಮಾಡ್ತಾ ಇದೀವಿ. ಇವತ್ತು ಈ ಸಮಸ್ಯೆ ಇರೋದ್ರಿಂದ ನನಗೆ ಆಕ್ಚುಲಿ ನೆನ್ನೆನೆ ಬರಬೇಕಾಗಿತ್ತು. ಬಟ್ ನಾನು ಹೈದರಾಬಾದಿಂದ ಬಂದಿದ್ದೆ ನೆನ್ನೆ ನೈಟು. ಹಂಗಾಗಿ ಬೆಳಗ್ಗೆ ಬರೋಷ್ಟು ಸ್ವಲ್ಪ ತಡ ಆಯ್ತು. ಒಳಗಡೆ ನೋಡಿದಾಗ ಇವರೆಲ್ಲ ಪಾಪ ನಿನ್ನೆಯಿಂದ ಏನು ಸ್ಟ್ರೈಕ್ ಕೂತಿದ್ರು ಇದ್ರ ವಿರುದ್ಧವಾಗಿ, ಅದು ಒಂದು ಹಂತಕ್ಕೆ ತಲುಪಿದೆ. ಈಗ CMD ಅವರು, ಅವ್ರೇನು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಬಂದು ಹೇಳಿದ್ದಾರೆ, ಇದಕ್ಕೆ ಪರಿಹಾರ ಸಿಗುತ್ತೆ, 30ನೇ ತಾರೀಕು ಮೀಟಿಂಗ್ ಕೂತ್ಕೊಳ್ತೀವಂತ. ಅದಕ್ಕೆ ಈ 4 ಜನ ಯೂನಿಯನ್ ಲೀಡರ್ಸು ಆ ಮೀಟಿಂಗ್ ಅಟೆಂಡ್ ಮಾಡ್ತಾರೆ, ಪ್ಲಸ್ MLA MP ಕೂಡ ಅಟೆಂಡ್ ಮಾಡ್ತಾರೆ. ಅಲ್ಲಿ ಪರಿಹಾರ ಸಿಗಲಿಲ್ಲ ಅಂದ್ರೆ ನಾವು ಮುಂದೆ ಏನ್ ತೀರ್ಮಾನ ತಗೋಬೇಕಂತ ಯೋಚನೆ ಮಾಡ್ತೀವಿ.
ಸರ್, ಅವ್ರ ಕಾರ್ಮಿಕರ ಜೊತೆ ನೀವು ಇರ್ತೀರಾ?
ಹೌದು, ಕಾರ್ಮಿಕರ ಜೊತೆ ಇರ್ತೀನಿ. ಅವ್ರನ್ನೆಲ್ಲ ಯೂನಿಯನ್ ಲೀಡರ್ ಡೆಲ್ಲಿಗೂ ಕರ್ಕೊಂಡು ಹೋಗ್ತೀನಿ. ಖರ್ಗೆ ಸಾಹೇಬ್ರನ್ನು ನಾನು ಮೀಟ್ ಮಾಡಿಸ್ತೀನಿ, ರಾಹುಲ್ ಗಾಂಧಿನೂ ಮೀಟ್ ಮಾಡಿಸಿ ಇದಕ್ಕೊಂದು ಪರಿಹಾರ ಸಿಗೋ ತನಕ ನಾವು ಹೋರಾಟ ಮಾಡ್ತೀವಿ.
ಆದರೆ ಇವತ್ತು ನಡೆದ ಪ್ರತಿಭಟನೆಯಲ್ಲಿ ಬಂಗಾರಪೇಟೆ ಶಾಸಕರಾದ ಎಸ್ಎನ್ ನಾರಾಯಣಸ್ವಾಮಿ ಮತ್ತು KGF ಶಾಸಕಿಯಾಗಿ ರೂಪಕಲಾ ಶಶಿಧರ್ ಬಿಜೆಪಿ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ರು.
ನೀವು ಕನ್ಸಿಡರ್ ಮಾಡಬಾರ್ದು, ನಾವು ಎಲಿಜಿಬಲ್ ಆಗಿದ್ದೀವಿ, ನಮ್ಮನ್ನೇ ಕನ್ಸಿಡರ್ ಮಾಡಬೇಕಂತ ನಾವು ಹಲವಾರು ಮಾಹಿತಿಗಳು ಕೊಟ್ಟಿದ್ದೀವಿ. ಆದರೂ ಬಿಟ್ಟು ಬಿಟ್ಟು ಇವಾಗ ಮ್ಯಾನೇಜ್ಮೆಂಟ್ ಆನ್ಲೈನಲ್ಲಿ ಕಾಲ್ ಫೇರ್ ಮಾಡಿ ಆಚೆ ಕಡೆ ಇರೋರನ್ನ ಒಳಗಡೆ ಕರ್ಕೊಂಡು ಬಂದರು. ಈ ಥರ ಸಮಯದಲ್ಲಿ ನಾವು ಕೇಸ್ ಹಾಕಿದ್ದೀವಿ. ಆ ಕೇಸಲ್ಲಿ ಕೋರ್ಟ್ ನಮಗೆ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದೆ ನಮ್ಮ ಭರವಸೆಯಾಗಿ.
ಆದರೆ ಈ ಪ್ರತಿಭಟನೆಯಲ್ಲಿ ಈಗ ತಾನೇ ಆಯ್ಕೆಯಾಗಿರುವ ಸಂಸದರಾದ ಮಲ್ಲೇಶ್ ಬಾಬು ಪ್ರತಿಭಟನಾಕಾರರಿಗೆ ಭರವಸೆ ನೀಡಿದರು.